ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನು ಮಾಡೋಣ, ಯಾವ ರೀತಿ ನಮ್ಮ ಡೈಲಿ ಫುಡ್ಡಲ್ಲೇ ನಾವು ಮೇಂಟೆನೆನ್ಸ್ ಮಾಡಿಕೊಂಡು ನಮ್ಮ ಬೊಜ್ಜನ್ನು ಇಳಿಸ್ಕೊಳ್ಳೋದು ಅಥವಾ ಬೆಲಿ ಫ್ಯಾಟನ್ನು ಇಳಿಸ್ಕೊಳ್ಳೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಜಾಸ್ತಿ ವಿಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ನಾವು ಡೈಲಿ ಲೈಫಲ್ಲಿ ನಾರ್ಮಲಾಗಿ ಏನೋ ಒಂದು ಡಯಟಲ್ಲಿ ಇದ್ದುಕೊಂಡು ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಂಡಿರ್ತೀವಿ 3-4 ಕೆಜಿ. ಬಟ್ ಏನಾಗ್ಬಿಟ್ಟಿರುತ್ತೆ, ಮತ್ತೆ ಕ್ರೆವಿನೆಸ್ ಜಾಸ್ತಿ ಬಂದುಬಿಟ್ಟು ನಾವೇನು ಮಾಡಿಬಿಡ್ತೀವಿ, ಎಲ್ಲರೂ ದೋಸೆ ತಿಂತಾ ಇದ್ದಾರೆ, ಎಲ್ಲರೂ ಫಾಸ್ಟ್ ಫುಡ್ ತಿಂತಾ ಇದ್ದಾರೆ, ನಾರ್ಮಲ್ ಫುಡ್ ತಿಂತಾ ಇದ್ದಾರೆ, ಸೊ ನಾವು ಯಾಕೆ ಜಾಸ್ತಿ ತಿನ್ನಬಾರ್ದು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಾವು ಜಾಸ್ತಿ ತಿಂದ್ಬಿಡ್ತೀವಿ. ಮತ್ತೆ ನಮ್ದು ಏನಾಗ್ಬಿಡತ್ತೆ, ವೆಯ್ಟ್ ಗೇನ್ ಆಗಿಬಿಡತ್ತೆ. ಸೊ ನಮ್ಮ ಡೈಲಿ ಲೈಫಲ್ಲಿ ಏನು ನಾವು ಪ್ರತಿದಿನ ಊಟ ತೊಗೊಳ್ತೀವೋ ಅದೇ ಊಟದಲ್ಲಿ ನಾವು ಯಾವ ರೀತಿ ಎಲ್ಲ ಕ್ಯಾಲ್ರಿ ಮೇಂಟೆನೆನ್ಸ್ ಮಾಡಿಕೊಂಡು ನಮ್ಮ ಒಂದು ಹೆಲ್ದಿ ವೆಯ್ಟನ್ನು ಮೇಂಟೆನೆನ್ಸ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಓಕೆ, ಈಗ ನಾವು ಈ ಒಂದು ವಿಡಿಯೋದಲ್ಲಿ ಮೂರು ಥರದಲ್ಲಿ ನಾವೇನು ಮಾಡ್ಕೊಳ್ಳೋಣ, ನಮ್ಮ ಒಂದು ಡೈಲಿ ಲೈಫನ್ನು ಸೆಟ್ ಮಾಡ್ಕೊಳ್ಳೋಣ, ಜೊತೆಗೆ ನಮ್ಮ ಲೈಫಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಫಸ್ಟ್ ಒನ್ ಬಂದುಬಿಟ್ಟು ನಮ್ಮ ಬಾಡಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವ ರೀತಿ ಆ್ಯಕ್ಟಿವಿಟಿ ಇದೆ ಅನ್ನೋದನ್ನು. ಸೆಕೆಂಡ್ ಬಂದುಬಿಟ್ಟು ನಾವು ಡೈಲಿ ತಗೊಳ್ಳುವಂಥ ಆಹಾರದಲ್ಲಿ ಏನೆಲ್ಲ ನಾವು ಮಿಸ್ಟೇಕ್ಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ತಿಳ್ಕೊಳ್ಬೇಕು. ಮೂರನೇದು ಬಂದುಬಿಟ್ಟು ನಾವೇ ಡೈಲಿ ತಗೊಳ್ಳುವಂಥ ಆಹಾರದಲ್ಲಿಯೇ ನಾವು ಯಾವ ರೀತಿ ಡಯಟ್ ಪ್ಲ್ಯಾನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ಈ ಮೂರನ್ನು ನಾವು ತಿಳ್ಕೊಂಡಿದ್ದೇ ಆದರೆ ಬೇಗನೆ ನಮ್ಮದು ವೇಟ್ ಮೇಂಟೆನೆನ್ಸಲ್ಲಿ ಬರ್ಬೋದಾಗಿರ್ಬೋದು, ಅಥವಾ ಬೆಲ್ಲಿ ಲಾಸ್ ಅಂತಂದರೆ ನಮ್ಮ ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸ್ಕೊಳ್ಳಿಕ್ಕೆ ತುಂಬ ಸುಲಭ ಆಗುತ್ತೆ. ಅದನ್ನು ನಾವು ಗಮನಿಸಬೇಕು. ಸೊ ಫಸ್ಟ್ ಒನ್ ಬಂದುಬಿಟ್ಟು ನಮ್ಮ ಬಾಡಿಯನ್ನು ನಾವು ಮೊದಲಿಗೆ ಅರ್ಥ ಮಾಡ್ಕೊಳ್ಬೇಕು, ಅದು ಯಾವ ರೀತಿ, ಸೊ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದನ್ನು ಮೊದಲು ತಿಳ್ಕೊಳ್ಬೇಕು. ನಾವು ಕೂತ್ಕೊಂಡು ಕೆಲಸ ಮಾಡ್ತೀವಾ, ಸೆಡೆಂಟ್ರಿ ಲೈಫ್ ಇದೆಯಾ ನಮ್ಮದು, ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ವಾ, ಒಂದೇ ಕಡೆ ಕೂತ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ, ಈ ರೀತಿ ಎಲ್ಲ ಕೆಲವೊಂದು ಲೈಫ್ ಸ್ಟೈಲ್ಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಅರ್ಥ ಮಾಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ನಮ್ಮ ಡೈಲಿ ಲೈಫನ್ನು ಎಷ್ಟು ಕ್ಯಾಲ್ರಿಯನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಸೊ ಸೆಡೆಂಟ್ರಿ ಲೈಫ್ ಇದ್ದರೆ, ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೆ ಇರುವಂಥ ಲೈಫ್, ಕಾಮನ್ ಆಗಿ 80% ಜನರು ಈಗ ಯಾವುದೇ ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೆ ಇರುವಂಥ ಲೈಫನ್ನೇ ಲೀಡ್ ಮಾಡ್ತಾ ಇದ್ದಾರೆ. ಯಾವಾಗಿನಿಂದ ಕಂಪ್ಯೂಟರ್ಸ್ ಎಲ್ಲ ಬಂದಿದ್ದಾವೋ ಆಗಿನಿಂದ ನಮಗೆ ಜಾಸ್ತಿ ವರ್ಕ್, ಫಿಸಿಕಲ್ ವರ್ಕ್ ಜಾಸ್ತಿ ಬರ್ತಾ ಇಲ್ಲ, ಮಷಿನ್ಸ್ ಅಂಡರಲ್ಲೇ ನಾವು ವರ್ಕ್ ಮಾಡ್ತಾ ಇರೋದು ಎಲ್ಲರೂ. ಆದ್ದರಿಂದ ಸೊ ಆವಾಗ ಏನು ಮಾಡಬೇಕಾಗತ್ತೆ, ನಾವು ಕಡಿಮೆ ಅಂದ್ರೂ ನಮ್ಮ ಒಂದು ಬಾಡಿಗೆ ಒಂದು 1500 ಕ್ಯಾಲ್ರಿ ಅಂತಂದರೆ 1400 to 1600 ಕ್ಯಾಲ್ರಿವರೆಗೂ ನಾವು ಏನು ಮಾಡ್ಬೋದು, ನಮ್ಮ ಬಾಡಿಗೆ ಕ್ಯಾಲ್ರೀಸನ್ನು ಕೊಡಬಹುದು. ಅದರಲ್ಲೂ ಕೂಡ 1500 ಕಿಲೋ ಕ್ಯಾಲ್ರಿಯನ್ನು ನಾವು ಡೈಲಿ ಮೇಂಟೆನೆನ್ಸಲ್ಲಿ ಇದ್ಕೊಂಡು ಬಂದರೆ ಸಾಕು, ನಮ್ಮ ಬಾಡಿ ಏನು ಮಾಡುತ್ತೆ, ಯಾವುದೇ ರೀತಿಯ ಬೊಜ್ಜನ್ನು ತನ್ನ ದೇಹದಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಹೋಗೋದಿಲ್ಲ. ಅದನ್ನು ನಾವು ಗಮನಿಸಬೇಕು. ಸೊ ಅದರ ಮೇಲೆ ಕಾನ್ಸಂಟ್ರೇಟ್ ಇಟ್ಕೊಂಡು ನಮ್ಮ ಡೈಲಿ ಲೈಫ್ನ ಡಯಟನ್ನು ಫಾಲೋ ಮಾಡ್ಕೊತಾ ಹೋದರೆ, ಡೈಲಿ ನಾವೇನು ತಿಂತೀವಲ್ಲ ಅದರಲ್ಲೇ ಏನೆಲ್ಲ ಮಿಸ್ಟೇಕ್ಸ್ ಮಾಡ್ತೀವಿ ಅನ್ನೋದನ್ನು ತಿಳ್ಕೊಳ್ತಾ ಹೋದರೆ ಆಟೋಮೆಟಿಕಲಿ ನಮಗೇನಾಗತ್ತೆ, ಒಂದು ಹೆಲ್ದಿ ವೇಟ್ ಮೇಂಟೆನೆನ್ಸ್ ಆಗಿರ್ಬೋದು ಅಥವಾ ಬೆಲ್ಲಿ ಮೇಂಟೆನೆನ್ಸ್ ಆಗಿರ್ಬೋದು ಆಗೋಕ್ಕೆ ಸಹಾಯ ಆಗುತ್ತೆ. ಸೊ ಮೇನ್ಲಿ ನಮ್ಮದು ಬೇಸಲ್ ಮೆಟಬಾಲಿಕ್ ರೇಟ್ ಅಂತ ಹೇಳ್ತೀವಿ, BMR ಅಂತ ಹೇಳ್ತೀವಿ. ಸೊ ಅದು ಎಷ್ಟಿದೆ ಅನ್ನೋದನ್ನು ನಮ್ಮ ಬಾಡಿಗೆ ನಾವು ಮೊದಲು ತಿಳ್ಕೊಳ್ಬೇಕು. ಅದರಲ್ಲೂ ಕೂಡ ನಮ್ಮದು ಬಾಡಿಗೆ ಒಂದು 1500 ಕಿಲೋ ಕ್ಯಾಲ್ರಿಯಷ್ಟು ಬೇಕು ಒಂದು ದಿನಕ್ಕೆ ಅನ್ನೋದಾದರೆ ಅಷ್ಟೇ ನಾವು ಇಂಟೇಕ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಮ್ದು ಯಾವುದಾದ್ರೂ ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ಮಾಡಿಬಿಟ್ಟು ಎಕ್ಸ್ಟ್ರಾ ಕ್ಯಾಲ್ರಿ ಏನಾದರೂ ತೆಗೆದುಕೊಂಡಿದ್ದೆ ಆದರೆ ಅದನ್ನು ನಾವು ಬರ್ನ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾವೀಗ ನನ್ನ ಬಾಡಿಗೆ 1500 ಕಿಲೋ ಕ್ಯಾಲ್ರಿಯಷ್ಟು ಬೇಸಲ್ ಮೆಟಬಾಲಿಕ್ ರೇಟ್ ಇದೆ ಅಂತಂದರೆ, ನೀವು ಬೇಸಲ್ ಮೆಟಬಾಲಿಕ್ ರೇಟ್ ಎಲ್ಲಿ ಚೆಕ್ ಮಾಡೋದು ಅಂತ ಅನ್ನೋದು ಒಂದು ಪ್ರಶ್ನೆ ಬಂದರೂ ಕೂಡ, ಈಗ ಎಲ್ಲರ ಹತ್ರ ಸ್ಮಾರ್ಟ್ ಮೊಬೈಲ್ಸ್ ಇದೆ. ಸ್ಮಾರ್ಟ್ ಮೊಬೈಲ್ಸಲ್ಲಿ ನಿಮ್ಮದು ಹೈಟು ಜೊತೆಗೆ ವೇಟನ್ನು ಅಲ್ಲಿ ಹಾಕಿದರೆ ನಿಮ್ಮದು ಒಂದು ಬೇಸಲ್ ಮೆಟಬಾಲಿಕ್ ರೇಟ್ ಎಷ್ಟಿದೆ ಅನ್ನೋದನ್ನು ಅದು ತೋರಿಸತ್ತೆ ನಿಮಗೆ. ಸೊ ಅದ್ರ ಮೇಲೆ ನೀವೇನು ಮಾಡ್ಬೋದು, ಪ್ರತಿದಿನ ವರ್ಕ್ ಮಾಡ್ತಾ ಹೋಗ್ಬೋದು. ಸೊ ನಿಮ್ಮದು ಬೇಸಿಕಲಿ 1500 ಕಿಲೋ ಕ್ಯಾಲ್ರಿಯಷ್ಟು ಬೇಸಲ್ ಮೆಟಬಾಲಿಕ್ ರೇಟ್ ಇದ್ದಾಗ ಅಥವಾ ಕ್ಯಾಲ್ರಿ ಇಂಟೇಕ್ ಇದ್ದಾಗ ನನ್ನ ಬಾಡಿಗೆ ಆ ಟೈಮಲ್ಲಿ ನಾನು 1800 ಕ್ಯಾಲ್ರಿನೋ ಅಥವಾ 2000 ಕ್ಯಾಲ್ರಿನೋ ಇಂಟೇಕ್ ಮಾಡಿದ್ದೇ ಆದರೆ ಎಕ್ಸ್ಟ್ರಾ ಕ್ಯಾಲ್ರೀಸ್ ಏನಿದೆ ಅದನ್ನು ನಾನು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ, ಎಕ್ಸಸೈಸ್ ಮಾಡಿ ಅಥವಾ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಿ ಏನೋ ಒಂದು ಎಕ್ಸ್ಟ್ರಾ ವರ್ಕನ್ನು ಮಾಡಿಬಿಟ್ಟು ಅದನ್ನೇನು ಮಾಡಬೇಕಾಗತ್ತೆ, ನಾನು ಕ್ಯಾಲ್ರಿಯನ್ನು ಬರ್ನ್ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವೇನು ಮಾಡಬೇಕಾಗತ್ತೆ, ನಮ್ಮ ಒಂದು ಬೇಸಲ್ ಮೆಟಬಾಲಿಕ್ ರೇಟನ್ನು ಮೇಂಟೆನೆನ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದರಲ್ಲೂ ಕೂಡ ಈಗ ವೆಯ್ಟ್ ಲಾಸ್ ಅಂತ ಬಂದಾಗ ನಂದು 1500 ಕಿಲೋ ಕ್ಯಾಲ್ರಿಯಷ್ಟು ಬೇಸಲ್ ಮೆಟಬಾಲಿಕ್ ರೇಟ್ ಇದ್ದಾಗ ನಾ ಏನು ಮಾಡಬೇಕಾಗತ್ತೆ, ಎಕ್ಸ್ಟ್ರಾ ಕ್ಯಾಲ್ರಿಯನ್ನು ಬರ್ನ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, 1800 ಕ್ಯಾಲ್ರಿ ನಾನು ಪ್ರತಿದಿನ ಇಂಟೇಕ್ ಆಗ್ತಾ ಇದ್ದರೆ ನನ್ನ ಬಾಡಿಗೆ, ಆ ಟೈಮಲ್ಲಿ ನಾನು ಒಂದು 300 ಕ್ಯಾಲ್ರಿ ಕಾಮನ್ ಆಗಿ ಬಾಡಿ ಒಂದು ವೆಯ್ಟ್ ಮೇಂಟೆನೆನ್ಸಿಗಾದರೆ, ವೆಯ್ಟ್ ಲಾಸ್ಗೆ ಅಂತ ಬಂದರೆ ಒಂದು 500 ಕ್ಯಾಲ್ರಿ ಎಕ್ಸ್ಟ್ರಾ 200 ಕ್ಯಾಲ್ರಿಯನ್ನು ನಾನು ಬರ್ನ್ ಮಾಡಿದರೆ ಮಾತ್ರ ನಂದು ಏನಾಗುತ್ತೆ, ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ. ಜೊತೆಗೆ ಬೆಲ್ಲಿ ಕೂಡ ಬರ್ನ್ ಆಗತ್ತಾ ಬರುತ್ತೆ, ಫ್ಯಾಟ್ ಬರ್ನ್ ಆಗತ್ತಾ ಬರುತ್ತೆ. ನಮ್ಮದು ಕಂಪ್ಲೀಟ್ ಬಾಡಿ ಮೇಂಟೆನೆನ್ಸ್ ಇರೋದೇ ನಮ್ಮ ಒಂದು ಕ್ಯಾಲ್ರಿ ಮೇಲೆ, ಎನರ್ಜಿ ಮೇಲೆ. ಸೊ ನಮಗೆ ನಾವು ತಗೊಳ್ತಾ ಇರೋ ಫುಡ್ಡಲ್ಲಿ ಜಾಸ್ತಿ ಎನರ್ಜಿ ಇರೋದ್ರಿಂದ ಏನಾಗ್ತಾ ಇದೆ, ಅದು ನಮಗೆ ಜಾಸ್ತಿ ಪ್ರಮಾಣದ ಫ್ಯಾಟನ್ನಾಗಿರ್ಬಹುದು ಅಥವಾ ವೇಟ್ ಗೇನನ್ನು ಆಗಿರ್ಬೋದು ಮಾಡಿಕೊಡ್ತಾ ಇದೆ. ಆದ್ದರಿಂದ ನಾವೇನು ಮಾಡಬೇಕು, ಕರೆಕ್ಟಾಗಿ ನಮ್ಮ ಬಾಡಿಗೆ ಎಷ್ಟು ಬೇಕು ಕ್ಯಾಲ್ರೀಸ್ನ ಅಷ್ಟೇ ಮಾತ್ರನ ನಾವೇನು ಮಾಡಬೇಕಾಗತ್ತೆ, ಇಂಟೇಕ್ ಮಾಡಬೇಕಾಗತ್ತೆ. ಎಸ್, ಈಗ ಫಸ್ಟ್ ನಮ್ಮ ಬಾಡಿನ ಅರ್ಥ ಮಾಡ್ಕೊಂಡ್ವಿ ಎಷ್ಟು ಕ್ಯಾಲ್ರಿ ಬೇಕನ್ನೋದು. ಇನ್ನು ಸೆಕೆಂಡ್ ಬಂದುಬಿಟ್ಟು ನಮ್ಮ ಒಂದು ಡೈಲಿ ಡಯಟಲ್ಲಿ ನಾವು ಏನೆಲ್ಲ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಸೊ ಒಂದು ಡೇ ಸ್ಟಾರ್ಟ್ ಆಗೋದೇ ನಮ್ಮದು ಯಾವುದರಿಂದ, ಚಾದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ರಿಗೂ ಗೊತ್ತಿರ್ಬೋದು, ಇಂಡಿಯನ್ಸದು ಫಸ್ಟ್ ಇಂಟೇಕ್ ಇರೋದೇ ನಮ್ಮದೇನಿದೆ ಚಹಾ. ಸೊ ಒಂದು ಚಹಾ ಅಂತ ಬಂದಾಗ ಸಕ್ಕರೆಯನ್ನು ನಾವು ತಗೊಂಡಾಗ 1 ಗ್ರಾಮಷ್ಟು ಸಕ್ಕರೆಯಲ್ಲಿ ನಮಗೆ ಟೋಟಲಾಗಿ 4 ಕ್ಯಾಲ್ರಿಯಷ್ಟು ಸಿಗತ್ತೆ. ಸೊ ಅದರಿಂದ ನಾವು ಒಂದು ಚಹಾ ಅನ್ನು ತಗೊಂಡ್ವಿ ಅಂತಂದರೆ ಅದರಲ್ಲಿ ಹಾಲನ್ನು ಆ್ಯಡ್ ಮಾಡ್ಕೊಂಡಿರ್ತೀವಿ, ಡೈರೆಕ್ಟ್ ಶುಗರನ್ನು ಆ್ಯಡ್ ಮಾಡ್ಕೊಂಡಿರ್ತೀವಿ, ಟೀ ಪೌಡ್ರ್ ಆಗಿರ್ಬೋದು, ಇದನ್ನು ಆ್ಯಡ್ ಮಾಡಿಕೊಂಡು ನಾವು ರೆಡಿ ಮಾಡಿರುವಂಥ ಒಂದು ಟೀಯಲ್ಲಿ ಒಂದು 120ರಿಂದ 130 ಕ್ಯಾಲ್ರಿವರೆಗೂ ನಮಗೇನಾಗಿರುತ್ತೆ, ಕ್ಯಾಲ್ರಿ ಎನರ್ಜಿ ಸಿಕ್ಕಿರತ್ತೆ. ಸೊ ಅದು ಒಂದಾಯಿದ್ರೆ ಅದು ಒಂದೇ ನಾವು ತೊಗೊಳ್ಳೋದಿಲ್ಲ, ಅದ್ರ ಜೊತೆಗೆ ಏನು ಒಂದು ನಟ್ಸನ್ನು ತೊಗೊಳ್ತೀವಿ ಅಥವಾ ಬಿಸ್ಕೆಟ್ಸನ್ನು ತೊಗೊಳ್ತೀವಿ. ಸೊ ಹೆವಿಲಿ 200 ಅಬೋವ್ ಕ್ಯಾಲ್ರಿಯನ್ನು ಒಂದು ಟೀ ಜೊತೆಗೇನೆ ನಾವು ಏನು ಮಾಡಿರ್ತೀವಿ, ಇಂಟೇಕ್ ಮಾಡಿರ್ತೀವಿ. ಅದಲ್ಲದೆ ನಾವೇನು ಮಾಡ್ತೀವಿ, ನಾಷ್ಟಾ ಫಾರ್ಮಲ್ಲಿ ನಮ್ಮ ಸೌತ್ ಇಂಡಿಯನ್ಸ್ ಆಗಿರ್ಬೋದು, ನಾಷ್ಟಾ ಫಾರ್ಮಲ್ಲಿ ಯಾವುದೇ ಒಂದು ದೋಸೆ ಆಗಿರ್ಬೋದು, ಜೊತೆಗೆ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಅಥವಾ ರಾಗಿ ರೊಟ್ಟಿ ಆಗಿರ್ಬೋದು, ಈ ರೀತಿಯಾಗಿ ಇರುವಂತಹ ಒಂದು ಸೌತ್ ಇಂಡಿಯನ್ಸ್ ಏನು ಮಾಡ್ತಾರೆ, ಜಾಸ್ತಿ ನಾಷ್ಟ ಮಾಡ್ತಾರೆ. ಸೊ ಯಾವುದೇ ಒಂದು ಗ್ರೇನ್ಸನ್ನು ತಗೊಂಡಾಗ ನಾವು ಟೋಟಲಿ 100 ಗ್ರಾಮ್ ಗ್ರೇನ್ಸಲ್ಲಿ ನಮಗೆ 350 ಕ್ಯಾಲ್ರಿವರೆಗೂ ಸಿಗತ್ತೆ. ಸೊ ಒಂದು 100 ಗ್ರಾಮಷ್ಟು ಗ್ರೇನ್ಸನ್ನು ಮಾತ್ರ ತೊಗೊಂಡ್ರೆ ಮಾತ್ರ ನಮಗೇನಾಗುತ್ತೆ, 350ಷ್ಟು ಕ್ಯಾಲ್ರಿ ಸಿಗತ್ತೆ. ಅದ್ರ ಜೊತೆಗೆ ನಾವು ಪಲ್ಯಗಳನ್ನು ಆ್ಯಡ್ ಮಾಡ್ಕೊಂಡಿರ್ತೀವಿ, ಚಟ್ನೀಸ್ಗಳನ್ನು ಆ್ಯಡ್ ಮಾಡ್ಕೊಂಡಿರ್ತೀವಿ. ಅಷ್ಟೆಲ್ಲ ಆ್ಯಡ್ ಮಾಡಿಕೊಂಡು ನಾವು ಇಂಟೇಕ್ ಮಾಡಿದಾಗ ಮೋರ್ ಓವರ್ 700 ಅಬೌವ್ ಅಷ್ಟು ಕ್ಯಾಲ್ರಿ ನಮ್ಗೆ ಮಾರ್ನಿಂಗೇ ಇಂಟೇಕ್ ಆಗಿಬಿಟ್ಟಿರತ್ತೆ. ಅದಲ್ಲದೆ ಕೆಲವೊಬ್ಬರು ಹೇಳ್ತಾರೆ, ನಾನು ಸಕ್ಕರೆ ಬಿಟ್ಟಿದ್ದೀನಿ, ನಾನು ಬೆಲ್ಲ ಬಿಟ್ಟಿದ್ದೀನಿ, ಟೋಟಲಾಗಿ ಎಲ್ಲ ಝೀರೋ ಮಾಡಿದ್ದೀನಿ, ನಾನು ತಿನ್ನೋದೇ ಕಡಿಮೆ ತಿಂತಾ ಇದ್ದೀನಿ ಅಂತ ಹೇಳಿದರೂ ಕೂಡ ಅದರಲ್ಲೂ ಕೂಡ ಏನಿರುತ್ತೆ, ನಾವು ತಗೊಳ್ತಾ ಇರೋ ಆಹಾರದಲ್ಲಿ ಕ್ಯಾಲ್ರಿಯನ್ನು ಕ್ಯಾಲ್ಕ್ಯುಲೇಟ್ ಮಾಡಿ ನಾವು ಆಹಾರವನ್ನು ತಗೊಂಡಿದ್ದೇ ಆದರೆ ಒಂದು ಹೆಲ್ದಿ ಬ್ರೇಕ್ಫಾಸ್ಟಾಗಿ ನಾವು ತಗೊಳ್ತೀವಿ. ಯಾರೆಲ್ಲ ಮಾರ್ನಿಂಗ್ ಟೈಮಲ್ಲಿ ಈ ದೋಸೆ, ರೊಟ್ಟಿ ಅಥವಾ ಚಪಾತಿ ಯಾವುದಾದ್ರೂ ಗ್ರೇನ್ಸದನ್ನು ಏನಾದರೂ ಫುಡ್ ತೊಗೊಳ್ತಾ ಇದ್ದರೆ ಅಥವಾ ಉಪ್ಪಿಟ್ಟು ಅವಲಕ್ಕಿನೂ ತೊಗೊಳ್ತಾರೆ. ಸೊ ಅದನ್ನು ತೊಗೊಳ್ತಾ ಇದ್ದರೆ ಕಂಪ್ಲೀಟ್ಲಿ ಶುಗರನ್ನು ನಾವು ಝೀರೋ ಮಾಡಬೇಕಾಗತ್ತೆ. ಸೊ ಅದರಿಂದ ಮಾತ್ರ ನಮ್ಮದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನಿರುತ್ತೆ ಹೆಲ್ದಿಯಾಗಿರುತ್ತೆ, ಜೊತೆಗೆ ಕ್ಯಾಲ್ರಿ ಮೇಂಟೆನೆನ್ಸ್ ಮಾಡಲಿಕ್ಕೂ ಕೂಡ ತುಂಬ ಸಹಾಯ ಆಗತ್ತೆ. ಬ್ರೇಕ್ಫಾಸ್ಟನ್ನು ನಾವು ತಗೊಂಡಾಗ ಫಾರ್ ಎಕ್ಸಾಂಪಲ್ ಆಗಿ ಒಂದು ದೋಸೆ ಅರೌಂಡ್ 150 ಕ್ಯಾಲ್ರಿ ಇರುತ್ತೆ. ಅದ್ರ ಜೊತೆಗೆ ಒಂದು ಚಟ್ನಿಯನ್ನು ಆ್ಯಡ್ ಮಾಡ್ಕೊಂಡಿರ್ತೀವಿ. ಸೊ ಅದು ಒಂದು 50 to 60 calorie ಅಷ್ಟಿರುತ್ತೆ. ಇದಿಷ್ಟ ತಿನ್ನೋದಿಲ್ಲ, ದೋಸೆ ಮತ್ತು ಚಟ್ನಿ. ಅದ್ರ ಜೊತೆಗೆ ಒಂದು ಟೀ ಕೂಡ ಆ್ಯಡ್ ಮಾಡ್ಕೊಳ್ತೀವಿ, ಚಹಾನ್ ಕೂಡ ಆ್ಯಡ್ ಮಾಡ್ಕೊಳ್ತೀವಿ. ಸೊ ಅದು ಕೂಡ ನಮಗೆ 150 ಕ್ಯಾಲ್ರಿವರೆಗೂ ಆಗುತ್ತೆ. ಸೊ ಅರೌಂಡ್ ಇಲ್ಲೇ ಏನಾಯಿತು, ಒಂದು ದೋಸೆ ಅಷ್ಟೇ ಹಿಡ್ಕೊಂಡ್ರೆ ಸಾಕು, ನಾವು ಹೆಚ್ಚು ಕಡಿಮೆ ನಮಗೆ 350 ಕ್ಯಾಲ್ರಿವರೆಗೂ ಆಯಿತು. ಒಂದೇ ದೋಸೆ ತಿನ್ನಲ್ಲ ನಾವು, ಅದರಲ್ಲಿ 2-3 ದೋಸೆಗಳನ್ನು ಆ್ಯಡ್ ಮಾಡ್ಕೊಳ್ತೀವಿ. ಜೊತೆಗೆ ಬೆಳಗ್ಗೆ ತೊಗೊಂಡಿರುವಂಥ ಸಪ್ರೇಟ್ ಟೀ ಬಿಸ್ಕೆಟ್ ಕೂಡ ಸಪ್ರೇಟ್ ಆಗಿರುತ್ತೆ. ಸೊ ಮಾರ್ನಿಂಗ್ ಟೈಮಲ್ಲೇ ನಮಗೇನಾಗುತ್ತೆ, 700 ಅಬೋವ್ ಕ್ಯಾಲ್ರಿಯಷ್ಟು ಇಂಟೇಕ್ ಆಗಿರುತ್ತೆ. ಸೊ ಇನ್ನು ಮಧ್ಯಾಹ್ನದ ಊಟ ಅಂತ ಬಂದಾಗ ನಾವು ಆಲ್ಮೋಸ್ಟ್ ಎಲ್ಲರೂ ಫುಲ್ ಮೀಲ್ ಅಂತಾನೆ ತೊಗೊಳ್ತೀವಿ. ಸೊ ಕಂಪ್ಲೀಟ್ ಪ್ಲೇಟ್ ಫುಲ್ ಆಗಿರುತ್ತೆ, ವಿತ್ ರೈಸಲ್ಲಿ ಇರುತ್ತೆ. ಜೊತೆಗೆ ಊಟ ಮಾಡಿದಾದ ನಂತರ ಏನು ಮಾಡ್ತೀವಿ ನಾವು, ಹೆಚ್ಚು ಕಡಿಮೆ ಸ್ವಲ್ಪ ಸ್ವೀಟ್ ತಿನ್ನೋ ಒಂದು ರೂಢವನ್ನು ಕೂಡ ಇಟ್ಕೊಂಡಿರ್ತೀವಿ. ಇದು ಕೂಡ ನಮಗೆ ಅಬೌವ್ 1000 ಕ್ಯಾಲ್ರಿ ಆಗಿರುತ್ತೆ ಮಧ್ಯಾಹ್ನದ ಊಟ. ಇನ್ನು ಸೆಡೆಂಟ್ರಿ ಲೈಫಲ್ಲಿರೋರು ಯಾರೆಲ್ಲ ಸಾಫ್ಟ್ವೇರ್ ವರ್ಕಲ್ಲಿ ಇರ್ತಾರೆ, ಅವರು ಆಲ್ಮೋಸ್ಟ್ ಏನು ಮಾಡ್ತಾರೆ, ಹೋಲ್ ಡೇ ವರ್ಕಲ್ಲಿ ಬ್ಯುಸಿ ಇರೋದ್ರಿಂದ ನೈಟಲ್ಲಿ ಸ್ವಲ್ಪ ಫ್ರೀ ಟೈಮ್ ಇದೆ. ಸೊ ಬರೋದೇ ಅವರು ಮನೆಗೆ 8:30 ಆಫ್ಟರ್ ಬರ್ತಾರೆ. ರಾತ್ರಿಯಲ್ಲಿ ಬಂದ ತಕ್ಷಣ ಏನು ಮಾಡ್ತಾರೆ, ಹೆವಿ ಫುಡ್ಡನ್ನು ಇಂಟೇಕ್ ಮಾಡ್ತಾರೆ. ಅದರಲ್ಲೂ ಕೂಡ ನಾನ್ ವೆಜ್ ಇದ್ದರೆ ಅದಂತೂ ಎಕ್ಸ್ಟ್ರಾ ಕ್ಯಾಲ್ರೀಸನ್ನು ಇಂಟೇಕ್ ಮಾಡಿದಾಗೆ ಆಗುತ್ತೆ. ಜೊತೆಗೆ ಅದನ್ನು ಡೈಜೆಸ್ಟ್ ಮಾಡೋಕ್ಕೂ ಕೂಡ ಟೈಮ್ ಕೊಡೋದಿಲ್ಲ. ಹೆಚ್ಚು ಕಡಿಮೆ ಅಂತಂದರೂ ನೈಟ್ ಒಂದು ಹೆವಿ ಫುಡ್ಡನ್ನು ತೊಗೊಂಡ್ವಿ ಅಂತಂದರೆ ಆಲ್ಮೋಸ್ಟ್ 1000ರಿಂದ 1200 ಕ್ಯಾಲ್ರಿವರೆಗೂ ಆಗುತ್ತೆ. ಸೊ ಟೋಟಲ್ ಆಗಿ ನಾವು ಕೌಂಟ್ ಮಾಡಿದರೆ ಹೋಲ್ ಓವರ್ ಡೇಯನ್ನು ನಾವು ಹೆಚ್ಚು ಕಡಿಮೆ ಅಂದ್ರೂ 2500 ಕ್ಯಾಲ್ರಿಯಷ್ಟು ಇಂಟೇಕ್ ಮಾಡಿರ್ತೀವಿ. ಸೊ ಈ 2500 ಕ್ಯಾಲ್ರಿ ಇಂಟೇಕ್ ಮಾಡಿ ನಾನು ಡೈಲಿ ಎಕ್ಸಸೈಸ್ ಮಾಡ್ತೀನಿ, ಆದರೂ ವೇಟ್ ಲಾಸ್ ಆಗ್ತಾ ಇಲ್ಲ ಅನ್ನೋರು ಕೆಲವೊಬ್ರು ಇದ್ದಾರೆ. ಅದನ್ನು ಗಮನಿಸಿದಾಗ ನಾವು ಹೆಚ್ಚಾಗಿ 1 ಗಂಟೆ ಅಥವಾ 1 ತಾಸುಗಳ ಕಾಲ ನಾವು ಎಕ್ಸಸೈಸ್ ಮಾಡಿದರೆ ಒಂದು 300 ಕ್ಯಾಲ್ರಿಯಷ್ಟು ಮಾತ್ರ ಏನಾಗುತ್ತೆ, ಕ್ಯಾಲ್ರಿ ಬರ್ನ್ ಆಗುತ್ತೆ. ಅಲ್ಲಿ 300 ಕ್ಯಾಲ್ರಿ ಮಾತ್ರ ಬರ್ನ್ ಆಗಿರುತ್ತೆ 1 ತಾಸು ಎಕ್ಸಸೈಸ್ ಮಾಡಿದಾಗ. ಬಟ್ ನಾವು ತಗೊಳ್ಳುವಂತಹ ಕ್ಯಾಲ್ರಿ ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮ ಬಾಡಿ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಆಗ್ತಾ ಬಂದಾಗ ನಮ್ಮ ವೇಟ್ ಲಾಸ್ ಕೂಡ ಆಗೋದಿಲ್ಲ, ಜೊತೆಗೆ ಬೊಜ್ಜು ಕೂಡ ಕಡಿಮೆ ಆಗೋದು ಕಡಿಮೆ ಆಗ್ತಾ ಬರುತ್ತೆ. ಸೊ ಇದನ್ನು ನಾವು ಗಮನಿಸಬೇಕು. ಇದು ನಾವು ಮಾಡುವಂತಹ ಒಂದು ಡೈಲಿ ಲೈಫಲ್ಲಿ ಡಯಟಲ್ಲಿ ಮಾಡುವಂಥ ಮಿಸ್ಟೇಕ್ಸ್ ಆದರೆ, ಇನ್ನು ಯಾವ ರೀತಿಯಾಗಿ ನಮ್ಮ ಒಂದು ಊಟದಲ್ಲೇ ನಾವು ಡಯಟನ್ನು ಫಾಲೋ ಮಾಡಬೇಕು, ಕ್ಯಾಲ್ರಿಯನ್ನು ಮೇಂಟೈನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಮ್ಯಾಕ್ಸಿಮಮ್ ನಾವು ಹೇಳಬೇಕಂದ್ರೆ ನಮ್ಮ ವೆಜಿಟೇಬಲ್ಸ್ಗಳಲ್ಲಿ ಏನೇ ತುಂಬ ಕಡಿಮೆ ಕ್ಯಾಲ್ರಿ ಇರುತ್ತೆ. ಸೊ ಆ ತುಂಬ ಕಡಿಮೆ ಕ್ಯಾಲ್ರಿ ಇರುವಂತಹ ಫುಡ್ಡನ್ನು ನಾವು ತಗೊಂಡು ಅಗದಿ ಎನರ್ಜೆಟಿಕ್ ಆಗಿ ಇರೋದನ್ನು ನಾವು ಥಿಂಕ್ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ವೆಜಿಟೇಬಲ್ಸ್ಗಳಲ್ಲಿ ತುಂಬ ಕಡಿಮೆ ಕ್ಯಾಲ್ರಿ ಇರುತ್ತೆ. ಜೊತೆಗೆ ಫ್ರೂಟ್ಸ್ಗಳಲ್ಲಿ, ರಾ ಫುಡ್ಸ್ಗಳಲ್ಲಿ ನಮಗೆ ತುಂಬ ಕ್ಯಾಲ್ರಿ ಕಡಿಮೆ ಸಿಗೋವು ಇದೆ. ಅದರಲ್ಲಿ 3-4 ಫ್ರೂಟ್ ಮಾತ್ರ ನಮಗೆ ಜಾಸ್ತಿ ಕ್ಯಾಲ್ರಿ ಇರುತ್ತೆ. ಅದು ಚಿಕ್ಕು ಆಗಿರ್ಬೋದು, ಜಾಕ್ ಫ್ರೂಟ್ ಆಗಿರಬಹುದು, ಜೊತೆಗೆ ಸೀತಾಫಲ ಆಗಿರ್ಬೋದು, ಆಮೇಲೆ ಈ ರೀತಿಯಾದಂತಹ ಹೆವಿ ಫ್ರುಕ್ಟೋಸ್ ಇರುವಂತಹ ಅಥವಾ ಸಕ್ಕರೆ ಗ್ಲುಕೋಸ್ ಜಾಸ್ತಿ ಇರುವಂತಹ ಫ್ರೂಟ್ಗಳನ್ನು ಮಾತ್ರ ಜಾಸ್ತಿ ಒಂದು ಕ್ಯಾಲ್ರಿಯನ್ನು ನಾವು ನೋಡ್ತೀವಿ. ಅದನ್ನು ಬಿಟ್ಟರೆ ಉಳಿದೆಲ್ಲ ಫ್ರೂಟ್ಗಳಲ್ಲಿ ನಮಗೆ ನಾರ್ಮಲಾಗಿ ಲೋ ಕ್ಯಾಲ್ರಿಯಲ್ಲಿ ಸಿಗತ್ತೆ. ಸೊ ಇನ್ನು ಮುಂದೆ ನಾವು ಯಾವ ರೀತಿ ನಮ್ಮ ಬ್ರೇಕ್ಫಾಸ್ಟು, ಲಂಚು ಆ್ಯಂಡ್ ಡಿನ್ನರನ್ನು ಡಯಟಾಗಿ ಪ್ಲ್ಯಾನ್ ಮಾಡ್ಕೊಳ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ, ನೋಡ್ಕೊಳ್ತಾ ಹೋಗೋಣ. ಸೊ ನಾವು ಸಡನ್ನಾಗಿ 10 kg 12 kg weight loss ಮಾಡ್ಕೊಳ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ, ಒಂದೇ ತಿಂಗಳಲ್ಲಿ ಇಷ್ಟು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟನ್ನು ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಒಂದು ತಿಂಗಳಿಗೆ 2ರಿಂದ 3 kg weight ಲಾಸನ್ನು ಯಾವ ರೀತಿ ಮಾಡ್ಕೊಳ್ಬಹುದು ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಯಾಕಂದರೆ ನಾವು ಕನ್ಸಿಸ್ಟೆನ್ಸಿಯಾಗಿ ಮಾಡಿರುವಂಥ ವೆಯ್ಟ್ ಲಾಸ್ ಆಗಿರ್ಬೋದು ಅಥವಾ ಬೆಲ್ಲಿ ಲಾಸ್ ಆಗಿರ್ಬೋದು, ನಮಗೇನಾಗತ್ತೆ ಪರ್ಮನೆಂಟಾಗಿ ರಿಸಲ್ಟ್ ಉಳಿಸ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಸೊ ಮಾರ್ನಿಂಗಲ್ಲಿ ಕಾಮನ್ ಆಗಿ ಎಲ್ಲರೂ ಈಗ ಏನು ಮಾಡ್ತಾ ಇದ್ದಾರೆ, ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಒಂದು ಲಿಂಬೆ ಹಣ್ಣನ್ನು ಹಿಂಡ್ಕೊಂಡು ಅದ್ರ ಜೊತೆಗೆ ಜೇನುತುಪ್ಪನ ಸೇರಿಸ್ಕೊಂಡು ಕುಡಿಯೋ ಒಂದು ರೂಢಿಯನ್ನು ಇಟ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಜೇನುತುಪ್ಪದಲ್ಲೂ ಕೂಡ ತುಂಬ ಕ್ಯಾಲ್ರಿ ಇರುತ್ತೆ. ಸೊ ಅದನ್ನು ಸ್ಕಿಪ್ ಮಾಡಬಹುದು ನಾವು. ಲಿಂಬೆಹಣ್ಣು ಅಂತ ತಾನೇ ತೊಗೊಂಡಾಗ ಒಂದು ಹಣ್ಣಿನಲ್ಲಿ ಇರುವಷ್ಟೇ ಕ್ಯಾಲ್ರಿ ಕೂಡ ಅದರಲ್ಲೂ ಇರುತ್ತೆ. ಅರೌಂಡ್ 40 to 50 ಕ್ಯಾಲ್ರಿಯಷ್ಟು ನಿಮಗೆ ಅದರಲ್ಲಿ ಸಿಗ್ತಾ ಇರುತ್ತೆ. ಸೊ ಆದ್ದರಿಂದ ಲಿಂಬೆಹಣ್ಣು ಜೊತೆಗೆ ನೀರು ಅಥವಾ ಬ್ಲ್ಯಾಕ್ ಟೀಯನ್ನು ನೀವು ಯೂಸ್ ಮಾಡಿಕೊಂಡ್ರೂ ತುಂಬ ಒಳ್ಳೆಯದೇ. ಅದರಲ್ಲೂ ಕೂಡ ತುಂಬ ಕಡಿಮೆ ಕ್ಯಾಲ್ರಿ ಸಿಗತ್ತೆ. ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಅಂತ ಬಂದಾಗ ನಾವು ಜಾಸ್ತಿ ಧಾನ್ಯಗಳ ಮೇಲೆ ಇರುವಂಥ ಆಹಾರವನ್ನು ತಿನ್ನೋಕ್ಕಿಂತ ನಾವು ಚೆನ್ನಾಗಿರುವಂತಹ 2 ಮೊಟ್ಟೆಯನ್ನು, ಅದರಲ್ಲೂ ಕೂಡ ನಮಗೆ ಒಂದು ಮೊಟ್ಟೆಯಲ್ಲಿ ಅರೌಂಡ್ 60 to 60 ಕ್ಯಾಲ್ರಿಯಷ್ಟು ಸಿಗತ್ತೆ. ಸೊ 2 ಮೊಟ್ಟೆಯನ್ನು ನಾವು ಕರೆಕ್ಟಾಗಿ ಆ್ಯಡ್ ಮಾಡ್ಕೊಂಡಿದ್ದೇ ಆದರೆ ಅದರಲ್ಲೂ ಕೂಡ ವೈಟ್ ಫಾರ್ಮಲ್ಲಿರುವಂಥ ಮೊಟ್ಟೆಯಲ್ಲಿ ನಮಗೆ ಪ್ರೋಟೀನ್ ಜಾಸ್ತಿ ಸಿಗತ್ತೆ. ಇನ್ನು ಯೆಲ್ಲೋ ಯೋಕ್ ಸ್ಯಾಕಲ್ಲಿ ನಮಗೇನು ಸಿಗತ್ತೆ, ಜಾಸ್ತಿ ಕ್ಯಾಲ್ರಿ ಕೂಡ ಇಂಟೇಕ್ ಆಗುತ್ತೆ, ಜೊತೆಗೆ ಅದರಿಂದ ಫ್ಯಾಟ್, ಗುಡ್ ಫ್ಯಾಟ್ ಕೂಡ ನಮಗೆ ಸಿಗತ್ತೆ. ಸೊ ಇದು ಒಂದು ಹೆಲ್ದಿಯೆಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಮೊಟ್ಟೆ ಅಷ್ಟೇ ತಿನ್ನೋಕ್ಕಾಗೋಲ್ಲ ಅನ್ನೋರು ಅದ್ರ ಜೊತೆಗೆ ಹೆಚ್ಚಿಗೆ ಇರುವಂತಹ ಒಂದು ವೆಜಿಟೇಬಲ್ಸನ್ನು ಆ್ಯಡ್ ಮಾಡ್ಕೊಳ್ಬೋದು ಮಾರ್ನಿಂಗ್ ಟೈಮಲ್ಲಿ. ಸೊ ಅದರಿಂದ ನಿಮಗೆ ಅರೌಂಡ್ 300 ಕ್ಯಾಲ್ರಿವರೆಗೂ ಏನಾಗತ್ತೆ, ಒಂದು ಕ್ಯಾಲ್ರಿ ಇಂಟೇಕ್ ಆಗುತ್ತೆ. ಜೊತೆಗೆ ನಿಮ್ಮ ಹೊಟ್ಟೆ ತುಂಬಿದ ಅನುಭವ ಕೂಡ ಇರುತ್ತೆ. ಇದಲ್ಲದೆ ನೀವು ದೋಸೆಯನ್ನು ತಿಂತೀರಿ ಅನ್ನೋದಾದರೆ ಒಂದು ದೋಸೆ ಅಥವಾ ಒಂದು ರೊಟ್ಟಿ ಅಥವಾ ಒಂದು ಚಪಾತಿ ಮಾತ್ರ ತಗೊಂಡು ಅದ್ರ ಜೊತೆಗೆ ಮೊಟ್ಟೆ ಅಂತೂ ಈಗ ವೆಜಿಟೇರಿಯನ್ ಆಗಿರ್ಬೋದು, ನಾನ್ ವೆಜಿಟೇರಿಯನ್ ಆಗಿರ್ಬೋದು, ಎಲ್ಲರೂ ತಿಂತಾ ಇದ್ದಾರೆ. ಸೊ ಕಾಮನ್ ಆಗಿ 2 ಮೊಟ್ಟೆ, ಒಂದು ದೋಸೆ, ಒಂದು ಚಪಾತಿ ಅಥವಾ ಒಂದು ರೊಟ್ಟಿಯನ್ನು ನೀವು ಪ್ರಿಪೇರ್ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ವೆಜಿಟೇಬಲ್ಸನ್ನು ಆ್ಯಡ್ ಮಾಡ್ಕೊಂಡಿದ್ದೇ ಆದರೆ ನಿಮಗೆ ಒಂದು ಹೆಲ್ದಿ ಬ್ರೇಕ್ಫಾಸ್ಟಾಗಿ ಬಂದಿರುತ್ತೆ. ಸೊ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ ಅಂತ ತಿಂತಾ ಇರ್ತಾರೆ 12 ಗಂಟೆಗೆ, ಅದನ್ನು ಆದಷ್ಟು ಸ್ಕಿಪ್ ಮಾಡೋದು ಬೆಟ್ರು. ಅದ್ರ ಬದಲಿಗೆ ಒಂದು ಸ್ವಲ್ಪ ಕಡಿಮೆ ಕ್ಯಾಲ್ರಿಯಲ್ಲಿರುವಂಥದ್ದು, ನಮಗೆ ತುಂಬ ಕಡಿಮೆ ಕ್ಯಾಲ್ರಿಯಲ್ಲಿ ಸಿಗೋದು ನೀರು. ಸೊ ನೀರನ್ನು ನೀವು ಇಂಟೇಕ್ ಮಾಡೋದ್ರಿಂದ ನಿಮಗೆ ಒಂದು ಕ್ಯಾಲ್ರಿ ಮೇಂಟೆನೆನ್ಸ್ ಕೂಡ ಆಗುತ್ತೆ, ಜೊತೆಗೆ ನಿಮ್ಮ ಬಾಡಿ ಹೈಡ್ರೇಟ್ ಕೂಡ ಆಗಿ ಉಳಿಯುತ್ತೆ. ಅದನ್ನು ಕೂಡ ನೀವು ಏನು ಮಾಡ್ಬೋದು, ಮಾಡ್ಕೊಳ್ಬೋದು. ಇನ್ನು ಮಧ್ಯಾಹ್ನದ ಊಟ ಅಂತ ಬಂದಾಗ ನೋಡಿ, ನಮ್ಮ ಹೊಟ್ಟೆಗೆ ನಾವು ಏನು ಕೊಡ್ತಾ ಇರ್ತೀವಿ ಅಂತ ಅದಕ್ಕೆ ಗೊತ್ತಿರೋದಿಲ್ಲ. ಅದೇನು ಕೊಟ್ಟರು ತಗೊಳತ್ತೆ, ಬಟ್ ಯಾವಾಗ ಅದು ಹೊರಗೆ ತೋರಿಸತ್ತೆ, ನಮ್ಮದು ಫ್ಯಾಟ್ ಲೆವೆಲ್ ಜಾಸ್ತಿ ಆದಾಗ ಅಥವಾ ವೇಟ್ ಜಾಸ್ತಿ ಆದಾಗ, ನಮ್ಮ ಬೆಲ್ಲಿ ಜಾಸ್ತಿ ಕಾಣೋಕೆ ಸ್ಟಾರ್ಟ್ ಆದಾಗ ನಮಗೇನಾಗತ್ತೆ, ಜಾಸ್ತಿ ಆಹಾರ ತಗೊಳ್ತಾ ಇದ್ದೀವಿ ಅಂತ ತೋರಿಸ್ಕೊಡತ್ತೆ. ಅದಕ್ಕೆ ನಮ್ಮ ಹೊಟ್ಟೆಯನ್ನು ನಾವು ಮೊದಲು ಚೀಟ್ ಮಾಡಬೇಕು. ಅದಕ್ಕೆ ಮುಖ್ಯವಾಗಿ ಮೊದಲೇನು ಮಾಡಬೇಕು, ಲೋ ಕ್ಯಾಲ್ರಿಯಲ್ಲಿರುವಂಥ ಫುಡ್ಡನ್ನು ಮೊದಲು ಕೊಡಬೇಕು. ಅಂತಂದರೆ ಲೋ ಕ್ಯಾಲ್ರಿ ಅಂತ ಬಂದಾಗ ನಾವು ಕಂಪ್ಲೀಟ್ ವೆಜಿಟೇಬಲ್ಸ್ಗಳನ್ನೆಲ್ಲ ನಾನು ಹೇಳಿದೆ ಲೋ ಕ್ಯಾಲ್ರಿಯಲ್ಲಿರುತ್ತೆ ಅಂತ. ಸೊ ಲೋ ಕ್ಯಾಲ್ರಿಯಲ್ಲಿರುವಂತಹ ಎಲ್ಲ ವೆಜಿಟೇಬಲ್ಸ್ಗಳನ್ನು ಮೊದಲಿಗೆ ಒಂದು ಸ್ಮಾಲ್ ಪ್ಲೇಟಲ್ಲಿ, first form of a plate ನಮ್ಮದು ವೆಜಿಟೇಬಲ್ಸದ್ದಿರಬೇಕು, ಅದನ್ನು ತಿಂದುಬಿಟ್ಟು ನಂತರ ನಾವೇನು ಮಾಡಬೇಕು, ಮಿಲ್ಲಿಗೆ ಹೋಗಬೇಕು. ಅದು ಕೂಡ ಎಷ್ಟಾಗುತ್ತೋ ಅಷ್ಟೇ ತಿನ್ನಬೇಕು. ಅದರಲ್ಲೂ ಕೂಡ ಒಂದು ರೋಟಿ ಹೆಲ್ದಿ ಪನ್ನೀರ್ ಫಾರ್ಮಲ್ಲಿ ಪ್ರೋಟೀನ್ ಜಾಸ್ತಿ ಇರುವಂತಹ ಒಂದು ಪಲ್ಯ ಇರಬೇಕು, ಜೊತೆಗೆ ಫೈಬರ್ ಜಾಸ್ತಿ ಇರುವಂತಹ ತರಕಾರಿಗಳಿರಬೇಕು. ಅವುಗಳನ್ನೆಲ್ಲ ತಗೊಂಡು ಇನ್ನು ರೈಸ್ ಅಂತ ಬಂದಾಗ ನಮ್ಮ ಒಂದು ಸೌತ್ ಇಂಡಿಯನ್ಸಲ್ಲಿ ಜಾಸ್ತಿ ತಿನ್ನೋದು ರೈಸ್ ರೂಢಿ ಇದೆ. ಸೊ ಆ ರೈಸ್ ಅಂತ ಬಂದಾಗ ನಾವೇನು ಮಾಡಬೇಕಾಗತ್ತೆ, ಒಂದು 100 ಗ್ರಾಮಷ್ಟು ರೈಸಲ್ಲಿ ನಮಗೆ ಅರೌಂಡ್ 200 to 300 ಕ್ಯಾಲ್ರಿಯಷ್ಟು ಸಿಗುತ್ತೆ. ನಾವು 100 ಗ್ರಾಮ್ಸ್ ರೈಸ್ ಮಾತ್ರ ತಿನ್ನಲ್ಲ, ಅದ್ರ ಜೊತೆಗೆ ನಾವು 300 to 400 ಗ್ರಾಮ್ಸಷ್ಟು ರೈಸನ್ನು ತಿನ್ನೋ ರೂಢಿ ಇಟ್ಕೊಂಡಿರ್ತೀವಿ ರುಚಿಗೆ. ಅದ್ರ ಜೊತೆಗೆ ಸಾಂಬಾರು ಕೂಡ ಇರುತ್ತೆ. ಸೊ ಇದು ತುಂಬ ಹೆವಿ ಕ್ಯಾಲ್ರಿ ಆಗಿರುತ್ತೆ. ಆದ್ದರಿಂದ ನಾವೇನು ಮಾಡಬೇಕಾಗತ್ತೆ, ಆದಷ್ಟು ರೈಸನ್ನು ಸ್ಕಿಪ್ ಮಾಡ್ತಾ ಬಂದರೆ ಒಳ್ಳೆಯದು, ಅಂದರೆ ಕಡಿಮೆ ತೊಗೊಳ್ತಾ ಬಂದರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದುಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ತೊಗೊಳ್ತಾ ಇರ್ತಾರೆ. ಅದರಲ್ಲೂ ಕೂಡ ಟೀ ಬಿಸ್ಕೆಟ್ ತುಂಬ ಫೇಮಸ್ ಇದೆ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ. ಸೊ ಅದನ್ನು ಅವಾಯ್ಡ್ ಮಾಡ್ತಾ ಬರಬೇಕು. ಇನ್ನು ಕೊನೆಯದಾಗಿ ಸಾಯಂಕಾಲ ನಿಮ್ಗೆ ಏನೇ ತಿನ್ನಬೇಕು ಅನಿಸಿದ್ರೂ ಕೂಡ ನೀವೇನು ಮಾಡ್ಬೋದು, ವೆಜಿಟೇಬಲ್ ಸಲಾದು ಅಥವಾ ಒಂದು ಹೋಲ್ ಫ್ರೂಟನ್ನು ನೀವು ತೊಗೊಳ್ಬೋದು. ಇನ್ನು ನೈಟ್ ಟೈಮಲ್ಲಿ ನಿಮ್ಮದು ಊಟ ಆದಷ್ಟು ಕಡಿಮೆ ಇದ್ದರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಊಟ ಕೂಡ ಬಹುಬೇಗನೆ ಆದರೆ ತುಂಬ ಒಳ್ಳೆಯದು. 7 ಗಂಟೆ ಒಳಗಡೆನೆ ನಿಮ್ಮ ಊಟ ಮುಗಿದ್ರೆ ನಿಮಗೆ ಡೈಜೆಷನ್ ಮಾಡ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗುತ್ತೆ. ಜೊತೆಗೆ ಒಂದು ಇಂಟರ್ಮೀಡಿಯೇಟ್ ಬ್ರೇಕ್ಫಾಸ್ಟ್ ಅನ್ನೋ ರೀತಿಯಲ್ಲಿ 8ರಿಂದ 10 ತಾಸುಗಳ ಗಂಟೆಗಳ ಕಾಲ ನಿಮ್ಮ ಹೊಟ್ಟೆ ಏನಾಗತ್ತೆ, ಗ್ಯಾಪಲ್ಲಿರುತ್ತೆ. ಅಂತಂದರೆ ಸ್ಟಮಕ್ ಸ್ವಲ್ಪ ಎಂಟಿಯಾಗಿ ಉಳಿಯೋಕ್ಕೆ ಸಹಾಯ ಮಾಡುತ್ತೆ. ಆ ಟೈಮಲ್ಲಿ ನಿಮ್ಮ ಬಾಡಿ ಇನ್ನರ್ ಆರ್ಗನ್ಸ್ ಏನು ಮಾಡುತ್ತೆ, ಏನೆಲ್ಲ ರಿಪೇರಿ ಮಾಡ್ಕೊಳ್ಬೇಕು ಆ ರಿಪೇರಿ ಎಲ್ಲ ಮಾಡ್ಕೊಂಡಿರತ್ತೆ. ಸೊ ನೈಟ್ ಊಟದಲ್ಲಿ ನೀವು ಒಂದು ಚಪಾತಿ, ಒಂದು ರೋಟಿ ತೊಗೊಳ್ಬೋದು. ಅದ್ರ ಜೊತೆಗೆ ಹೆಲ್ದಿ ಆಗಿರುವಂತಹ ವೆಜಿಟೇಬಲ್ಸನ್ನು ಜಾಸ್ತಿ ಇಂಟೇಕ್ ಮಾಡಬೇಕು. ಯಾಕಂದರೆ ಅದರಲ್ಲೂ ರಾ ವೆಜಿಟೇಬಲ್ಸನ್ನು ತೊಗೊಂಡಿದ್ದೇ ಆದರೆ ತುಂಬ ಕಡಿಮೆ ಕ್ಯಾಲ್ರಿ ಇರುತ್ತೆ, ಹೈ ಎನರ್ಜೆಟಿಕ್ ಆಗಿರುತ್ತೆ. ಅದು ಕೂಡ ತುಂಬ ಹೆಲ್ಪಾಗಿ ನಿಮಗೆ ಬರುತ್ತೆ. ಆಲ್ ಅರೌಂಡ್ ನೀವು ಏನು ಮಾಡ್ತೀರಾ, ಹೋಲ್ ಡೇಯಲ್ಲಿ ಒಂದು 2000 ಕ್ಯಾಲ್ರಿವರೆಗೂ ಇಂಟೇಕ್ ಮಾಡಿದರೂ ಕೂಡ ನೀವೇನು ಮಾಡಬೇಕಾಗತ್ತೆ, ಒಂದು 300 ಕ್ಯಾಲ್ರಿ ಬರ್ನ್ ಆಗುವಷ್ಟು ಎಕ್ಸಸೈಸನ್ನು ನಿಮ್ಮ ಹೋಲ್ ಡೇಯಲ್ಲಿ ನೀವು ಇಟ್ಕೊಳ್ಳೇಬೇಕು. ಅದರಲ್ಲೂ ಕೂಡ ವಾಕಿಂಗ್ ಆಗಿರಬಹುದು ಅಥವಾ ನಾರ್ಮಲ್ ಎಕ್ಸಸೈಸಸ್ ಆಗಿರ್ಬೋದು, ಯಾವುದೋ ಒಂದು ಎಕ್ಸಸೈಸ್ ಫಾರ್ಮನ್ನು ನೀವು ಡೈಲಿ ಲೈಫಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಸೊ ಈ ರೀತಿಯಾಗಿ ನಮ್ಮ ಬಾಡಿಯ ಒಂದು ಬೇಸಲ್ ಮೆಟಬಾಲಿಕ್ ರೇಟ್ ಮೇಲೆ ನಾವು ವರ್ಕ್ ಮಾಡ್ತಾ ಹೋದ್ವಿ ಅಂತಾದರೆ ನಮ್ಮದು ಬೆಲ್ಲಿನೂ ಕೂಡ ಜಾಸ್ತಿ ಆಗೋದಿಲ್ಲ, ಜೊತೆಗೆ ನಮ್ಮ ಬಾಡಿ ಬೇಗನೆ ವೇಟ್ ಗೇನ್ ಆಗೋದಿಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನಮ್ಮ ಬಾಡಿಯನ್ನು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಮೇಂಟೈನ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಒಂದು ವಿಡಿಯೋ ಅಲ್ಲಿ ನಾನು ಆಲ್ಮೋಸ್ಟ್ ಒಂದು ಡಯಟ್ ಫಾರ್ಮನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಯಾವ ರೀತಿ ಎಲ್ಲ ಯಾವುದೇ ಒಂದು ಊಟ ಬಿಡದೆ, ಜೊತೆಗೆ ಯಾವುದೇ ಒಂದು ಹೆವಿ ಎಕ್ಸಸೈಸ್ ಮಾಡದೆ ನೀವು ಹೆಲ್ದಿ ವೇಟ್ ಮೇಂಟೆನೆನ್ಸ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಶೇರ್ ಮಾಡಿ. ಇಲ್ಲಿ ಸಿಗುವಂಥ ಟಿಪ್ಸನ್ನು ಡೈಲಿ ಲೈಫಲ್ಲಿ ನೀವು ಅಳವಡಿಸ್ಕೊಳ್ತಾ ಬಂದರೆ ಮಾತ್ರ ನಿಮಗೆ ಈ ವಿಡಿಯೋ ಒಂದು ಪರಿಣಾಮಕಾರಿಯಾಗಿ ಆಗತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋನ ವಾಚ್ ಮಾಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.